ಹೆಣ್ಮಕ್ಳಿಗೆ ಏನು ಅಂದ್ರೆ ವರಮಹಾಲಕ್ಷ್ಮಿ ಪೂಜೆಗೆ ಅಮ್ಮನ್ನ ಒಂದೊಂದು ವರ್ಷಕ್ಕೂ ಡಿಫ್ ಡಿಫ್ರೆಂಟ್ ಆಗಿ ರೆಡಿ ಮಾಡ್ಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಈ ಕಾಲುಗಳಿಗೆ ನಾವು ಈ ತರದ್ ಏನಾದ್ರು ಯೂಸ್ ಮಾಡ್ಬೇಕು ಅಂತಂದ್ರೆ ಅದರಲ್ಲಿ ವೆರೈಟೀಸ್ ತ್ರೀ ಟೈಪ್ಸ್ ಇದೆ. ಒಂದು ಈ ತರ ಸಿಲ್ವರ್, ಈ ತರ ಗೋಲ್ಡ್ ಪ್ರೀಮಿಯಮ್ದು, ಮತ್ತೆ ಈ ತರ ಸ್ಟೋನ್ಗಳದ್ದು. ಇದರಲ್ಲಿ ಎಲ್ಲಾ ರೀತಿ ಸೈಜಸ್ ಇದೆ.
ಹೌದು ಹೌದು, ಸೈಜಸ್ ಇದೆ. ಇದು ಬಂದು ಕಸ್ಟಮರ್ದು ಆರ್ಡರ್ ಇತ್ತು ಮೇಡಮ್, ಹಾಗಾಗಿ ಸೇಮ್ ಫೇಸಿಗೆ ನಾವು ರೆಡಿ ಮಾಡಿದ್ದೀವಿ ಮೇಡಮ್.
ಆರ್ಡರ್ ಇತ್ತ ಕರು ಇರುವಂತಹ ಒಂದು ದನದ ಒಂದು ಇದೆ, ಬಟ್ ಇದು ಜರ್ಮನ್ ಸಿಲ್ವರ್, ಸೇಮ್ ಬೆಳ್ಳಿ ತರಾನೇ ಇದೆ. ಇದೆಲ್ಲ ಬಂದ್ಬಿಟ್ಟು ರೇಟ್ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ.
ಹಂಡ್ರೆಡ್ ಇಂದ ಸ್ಟಾರ್ಟ್, ಹಂಡ್ರೆಡ್ ಇಂದ ಸ್ಟಾರ್ಟ್ ಮೇಡಮ್. ಇದ್ರಲ್ಲಿ ಮೂರು ಕ್ವಾಲಿಟಿ ಬರುತ್ತೆ. ಇದು ನಾರ್ಮಲ್,
ಇವೆಲ್ಲ ಸ್ಟ್ಯಾಂಡ್ ಬಂದ್ಬಿಟ್ಟು ಮಿನಿಮಮ್ ಒಂದ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು,
ಇದು ಏನಾದ್ರೂ ಅಮ್ಮನ್ನ ತುಂಬಾ ಗ್ರ್ಯಾಂಡ್ ಆಗಿ ರೆಡಿ ಮಾಡ್ಬೇಕು ಅಂತಂದ್ರೆ ಈ ರೀತಿಯಾದ ಕಿರೀಟಗಳನ್ನ ನೀವು ಸರ್ಚ್ ಮಾಡ್ತಾ ಇರ್ತೀರಾ. ಹೌದು, ಇದೊಂದು ಹುಕ್ಕಿದೆ, ಇಲ್ಲಿಗೆ ಬಾಳೆ ಕಂಬನ ಸಿಕ್ಸ್ಬಿಟ್ರೆ ಆಯ್ತು, ಫುಲ್ ಸ್ಟಿಫ್ ಆಗಿ ನಿಂತ್ಕೊಳ್ಳುತ್ತೆ, ಬೀಳುತ್ತೆ ಅನ್ನೋದು ಯಾವ್ದೇ ರೀತಿ ಇಲ್ಲ. ಅದು ಹಿಂಗ್ ಹಾಕ್ಬಿಟ್ರೆ ಎಷ್ಟ್ ಚೆನ್ನಾಗ್ ಕಾಣತ್ ನೋಡ್ರಿ. ಈ ತರ ತಟ್ಟೆ, ಚೊಂಬು, ಆ ದೀಪ, ಪುಟ್ಟ ದೀಪ, ಉದ್ಧರಣೆ, ಆ ಗಂಟೆ, ಆಮೇಲೆ ಕುಂಕುಮ ದರ್ಶನದ ಭರಣಿ, ಊದಿನ ಕಡ್ಡಿ ಸಿಕ್ಸೋದು, ಇದು ಒಂದು ತಟ್ಟೆ.
ತಟ್ಟೆ
ಇವೆಲ್ಲ ಹೋಲ್ ಪ್ಯಾಕೇಜ್ ಸೇರಿ ತೌಸಂಡ್ ಫೈವ್ ಹಂಡ್ರೆಡ್ಗೆ ಈ ತರ ಜರ್ಮನ್ ಸಿಲ್ವರ್ದು. ಈ ಪೀಠಗಳೇನಾದ್ರು ನೀವು ಈ ತರ ಸರ್ಚ್ ಮಾಡ್ತಿದ್ರೆ ಇಲ್ಲಿ ಒಳ್ಳೆ ಆಪ್ಷನ್ ಇದೆ. ಪರ್ಸೆಂಟ್ ವಾಷಬಲ್ ಇರುತ್ತೆ. ಒಂದ್ ಮಿನಿಮಮ್ ಒಂದ್ ಏಟ್ ಹಂಡ್ರೆಡ್ ಇಂದ ಈ ರೀತಿಯಾದ ಒಂದು ರೆಡಿ ಡಾಲ್ಗಳು ಸಿಗ್ತಾ ಇದೆ ಅಂತ. ಮಿನಿಮಮ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ನಮ್ ಗೊಂಬೆಗಳೆಲ್ಲ ಕೂರಿಸ್ತಾರಲ್ಲ, ಯೂಸ್ ಆಗುತ್ತೆ.
ದಸರಾ ಹಬ್ಬ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹೌದು
ಅಂಡ್ ಡೆಕೋರೇಟಿವ್ ಆಗಿ ಕಾಣುತ್ತೆ. ಏಟ್ ಹಂಡ್ರೆಡ್ ಇಂದ ಲೋಟಸ್ ಸಿಗುತ್ತೆ. ಇದು ಬಂದ್ಬಿಟ್ಟು ಸ್ವಲ್ಪ ಹೆವಿ ಇರೋಂಥದ್ದು, ತ್ರೀ ಸ್ಟೆಪ್ಸ್ ಲೋಟಸ್. ಇವೆಲ್ಲ ಬಂದ್ಬಿಟ್ಟು ಮಂದಾರ ನಾವೆಲ್ಟೀಸ್ ಅಲ್ಲಿ ಸಿಗುತ್ತೆ. ಅವ್ರು ಹೇಳ್ತಿರೋದು ಏನು ಅಂದ್ರೆ ಎಲ್ಲಾ ಐಟಮ್ಸ್ ಗಳನ್ನ, ತುಂಬಾ ಐಟಮ್ಸ್ ನೀವು ಪರ್ಚೇಸ್ ಮಾಡಿದ್ದೆ ಆದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸ್ವಲ್ಪ ಬೆಟರ್ ಪ್ರೈಸ್ ಅಲ್ಲಿ ನಾನು ಹಾಕೊಡ್ತೀನಿ ಅಂದಿದ್ದಾರೆ.
ನಮ್ದೆಲ್ಲ ಬಜೆಟ್ ಫ್ರೆಂಡ್ಲಿ ಆಗಿರತ್ತೆ ಮೇಡಮ್, ಹೈ ರೇಂಜ್ ಇಲ್ವೇ ಇಲ್ಲ.
ಬಜೆಟ್ ಫ್ರೆಂಡ್ಲಿ. ಹಾ, ಓಕೆ,
ಎಲ್ಲ ಮಿಡಲ್ ಫ್ಯಾಮಿಲಿಯಿಂದ ಹಿಡಿದು ಎಲ್ಲಾರು ನಮ್ಮಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು.
ಹ್ಮ್
ರೇಟ್ಗಳು ಒಳ್ಳೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುತ್ತೆ.
ಹೌದೌದು,
ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಕಾನ್ಸೆಪ್ಟ್ ಬಗ್ಗೆ ವ್ಲಾಗ್ ಮಾಡ್ತಿದ್ದೀನಿ ಅಂದ್ರೆ, ಇನ್ನೇನು ಸದ್ಯದ್ರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಈಗ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾದಂತ ಐಟಮ್ಸ್ಗಳಾಗಿರ್ಬೋದು, ಅಲಂಕಾರಿಕ ಐಟಮ್ಗಳಾಗಿರ್ಬೋದು, ಹಾಗೆ ಬ್ಯಾಕ್ ಡ್ರಾಪ್ ಹಾಕಿದ್ದು ಪ್ರತಿಯೊಂದು ಒಂದೇ ಕಡೆ ಎಲ್ಲಿ ಸಿಗುತ್ತೆ ನಮ್ಮ ಶಿವಮೊಗ್ಗದಲ್ಲಿ ಅಂತಂದ್ರೆ ನಮ್ಮ ಶಿವಮೊಗ್ಗದ ಮಂದಾರ ನಾವೆಲ್ಟೀಸ್ ಅಲ್ಲಿ. ವರಮಹಾಲಕ್ಷ್ಮಿ ಪೂಜೆಗೆ ಮುಖಕ್ಕೆ ಒಂದು ಮೇಕಪ್ನ ಅಂದ್ರೆ ಏನೇನ್ ಬೇಕು ಅಲಂಕಾರಿಕ ಐಟಮ್ನ ಹಾಕ್ಬಿಟ್ಟು ಕೊಡೋಂಥದ್ದು ಈಗ ಒಂಥರ ಟ್ರೆಂಡ್ ಆಗಿ ಹೋಗ್ಬಿಟ್ಟಿದೆ. ನಮ್ಮ ಶಿವಮೊಗ್ಗದಲ್ಲಿ ಆ ಥರ ಮಾಡ್ತಾರ ಅಂದ್ರೆ ಇವ್ರು ಇಲ್ಲಿ ಮಂದಾರ ನಾವೆಲ್ಟೀಸ್ ಅಲ್ಲಿ ನೀವು ಮುಖ ತಂದ್ಕೊಟ್ರೆ ಅವರೇ ಅದಕ್ಕೆ ಬೇಕಾದಂತಹ ಒಂದು ಆಭರಣಗಳನ್ನ ಹಾಕಿ ರೆಡಿ ಮಾಡಿ ಕೊಡ್ತಾರೆ. ಅಥವಾ ನೀವೇ ಒಂದು ಮುಖನ ಇಲ್ಲೇ ಪರ್ಚೇಸ್ ಮಾಡಿ ಇಲ್ಲೇ ರೆಡಿ ಮಾಡಿಸ್ಕೊಂಡು ಕೂಡ ಹೋಗ್ಬೋದು. ಆ ರೀತಿಯಾದ ಫೆಸಿಲಿಟಿ ಇರುವಂತ ಸರ್ವಿಸ್ ಈ ಮಂದಾರ ನಾವೆಲ್ಟೀಸ್ ಅವ್ರು ಕೊಡ್ತಾ ಇದೀನಿ ಅಂತ ಹೇಳಿದ್ರೆ. ಹಾಗೆ ಡಾಲ್ ಆಗಿರ್ಬೋದು, ಅಲಂಕಾರಿಕ ಏನೇನ್ ಪ್ರತಿಯೊಂದು ಐಟಮ್ಸ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಅಂದಿದ್ದಾರೆ. ಬನ್ನಿ, ಅವರ ಯಾವ್ಯಾವ ಐಟಮ್ಸ್ ಗಳಿದಾವೆ ಹಾಗೆ ಅವರ ಪ್ರೈಸ್ ಲಿಸ್ಟ್ ಏನು ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದ ಪ್ರತಿಯೊಂದು ಐಟಮ್ಸ್ಗಳು ನಿಮ್ಮ ಹತ್ರ ಇದೆ ಅಂತ ಹೇಳಿದಾರೆ.
ಹಾಂ, ಖಂಡಿತ ಸಿಗತ್ತೆ. ಹೌದು. ಹ್ಞೂ ಮೇಡಮ್, ಮುಖವಾಡದಿಂದ ಹಿಡ್ದು ಪಾದವರೆಗೂ ಸಿಗತ್ತೆ.
ಹೋಲ್ಸೇಲ್ ಏನೇನ್ ಸಿಗುತ್ತೆ ಸರ್? ಹಾ, ಮುಖವಾಡದಿಂದ ಪಾದವರೆಗೂ.
ಹೌದೌದು.
ಈಗ ನೀವು ನೋಡಿರೋ ಪ್ರಕಾರ ಮುಖಕ್ಕೆ ರೆಡಿ ಮಾಡ್ಕೊಡ್ತಾರೆ ಎಲ್ಲಾ ಆಭರಣಗಳನ್ನ ಹಾಕಿ.
ಹಾಂ, ಹ್ಞೂ, ಹೌದು. ಹ್ಞೂ ಹ್ಞೂ ತುಂಬ ಟ್ರೆಂಡ್ ಇದೆ ಮೇಡಮ್.
ಈಗ ಒಂಥರ ಟ್ರೆಂಡ್ ಆಗೋಗ್ಬಿಟ್ಟಿದೆ, ನಾವು ರೀಲ್ಸ್ ಅಲ್ಲೆಲ್ಲ ನೋಡಿದೀವಿ.
ಹೌದು ಹೌದು
ಆದ್ರೆ ನೀವು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದೀರಾ, ಈ ರೀತಿ ಇದೆಲ್ಲ ಮಾಡ್ಕೊಟ್ಟಿದ್ರ.
ಹೌದು, ಮಾಡಿಕೊಟ್ಟಿದ್ವಿ ಮೇಡಮ್ ತುಂಬ ಕಸ್ಟಮರಿಗೆ. ಹಾಂ, ತೊಗೊಂಡೋಗಿ ಸೇಲ್ ಆಗಿದೆ, ಒಂದು ಎರಡು ಮೂರು ಸೇಲ್ ಆಗಿದೆ ಈ ಇಯರ್ ಹಬ್ಬದಲ್ಲಿ.
ಆಲ್ರೆಡಿ ತಗೊಂಡ್ ಹೋಗ್ತಿದಾರಾ ಈ ಇಯರಲ್ಲಿ?
ಹಾಂ, ಮೊದಲಿಂದನೂ ಮಾಡ್ಕೊಡ್ತಿದ್ವಿ, ಬಟ್ ವಿಡಿಯೋ ಎಲ್ಲ ಮಾಡಿ ಬಿಡ್ತಿರ್ಲಿಲ್ಲ.
ಓ, ನೀವು ಮೊದ್ಲಿಂದಾನು ಮಾಡ್ಕೊಡ್ತಿದ್ರಾ? ಓ, ಹಂಗಾಗಿ ಗೊತ್ತಿರ್ಲಿಲ್ಲ ವಿಡಿಯೋ ಮಾಡಿ ಕೊಡ್ತಾ ಇರೋದು.
ಈಗ ಟ್ರೆಂಡ್ ಸ್ಟಾರ್ಟ್ ಆದಾಗಿಂದ ಅದೊಂದು ವಿಡಿಯೋ ಮಾಡಿ ಹಾಕಿದ್ವಿ. ಹೌದು
ಹೌದು, ಯಾಕಂದ್ರೆ ಮುಖಕ್ಕೆ ಈ ತರ ಎಲ್ಲ ಅಲಂಕಾರದ ವಸ್ತು ಹಾಕಿ ಮಾಡೋದು ಈಗ ಸ್ವಲ್ಪ ಟ್ರೆಂಡ್ ಆಗಿರೋದ್ರಿಂದ ಅದೊಂದ್ ಸ್ವಲ್ಪ ಆಗಿದೆ.
ಹೌದು, ತುಂಬ ಟ್ರೆಂಡ್ ಇದೆ. ಹೌದು ಮೇಡಮ್. ಹ್ಞೂ,
ನೀವು ಕೂಡ ಏನಾದ್ರೂ ನಿಮ್ಮ ಹತ್ರ ಆಲ್ರೆಡಿ ಮುಖವಾಡ ಇದ್ರೂನು ಕೂಡ ತಗೊಂಬಂದ್ರು ಮೇಕಪ್ ಮಾಡ್ಕೊಡ್ತೀರಾ.
ತರ್ಬೋದು. ಹೌದು. ಹ್ಞೂ ಹ್ಞೂ
ಬೆಳ್ಳಿ ಮುಖವಾಡಕ್ಕೆ ಈ ತರ ಅಲಂಕಾರಿಕ ವಸ್ತುಗಳನ್ನ ಏನಾರು ಹಾಕಿದ್ರೆ ಏನಾದ್ರೂ ಹಾಳಾಗತ್ತಾ?
ಹಾಂ ಮೇಡಮ್, ಖಂಡಿತ ಹಾಳಾಗಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಫೆವಿಕ್ವಿಕ್ ಹಾಕ್ಬಾರ್ದು. ಫೆವಿಕ್ವಿಕ್ ಹಾಕ್ತಾರೆ ಒಬ್ರೊಬ್ರು, ಅದೆಲ್ಲ ಹಾಕಿದ್ರೆ ಫೇಸ್ ಹಾಳಾಗತ್ತೆ, ಡ್ಯಾಮೇಜ್ ಆಗುತ್ತೆ, ರೆಡಿ ಮಾಡಕ್ ಬರಲ್ಲ.
ಹೌದು ಹೌದು
ನಮ್ಮಲ್ಲೆಲ್ಲ ಅದಕ್ಕೆ ಅಂತಾನೆ ಸಪ್ರೇಟ್ ಗಮ್ ಬರುತ್ತೆ. ಒಂದು ಮೇಣ ಗಮ್ ಬರುತ್ತೆ, ಮತ್ತೆ ಸ್ಟಿಕಾನ್ ಅಂತ ಚಿಂಗಮ್ ಗಮ್ ಬರುತ್ತೆ.
ಹೌದು
ಅದು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಾಳಾಗಲ್ಲ ಫೇಸ್.
ಹೌದು. ನಮ್ಮನೇಲೂ ಕೂಡ ನಾನು ಬೆಳ್ಳಿಗೆ ಅದು ಮುಖವಾಡಕ್ಕೆ ಮುಖಕ್ಕೆ ಅರಿಶಿನ ಕುಂಕುಮನ್ನೇ ನಾನು ಯೋಚನೆ ಮಾಡ್ತೀನಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಕೆಲವೊಂದು ಕಲ್ಲರ್ದೆಲ್ಲ ಹಾಕ್ಬಿಟ್ರೆ ಅದು ಹಾಳಾಗ್ಬಿಡುತ್ತೆ, ಬೆಳ್ಳಿದು ಹಾಳಾಗ್ಬಿಟ್ರೆ ಅದ್ ಮತ್ತೆ ಇದಾಗ್ಬಿಡುತ್ತೆ.
ಹಾಂ ಓಕೆ ಓಕೆ. ಹೌದು, ಬ ಫಿನಿಶಿಂಗ್ ಹೋಗುತ್ತೆ ಮೇಡಮ್. ಹೌದು.
ಹಂಗಾಗಿ ನಾನು ಈ ತರ ಇದೆಲ್ಲ ಅಲಂಕಾರದ ವಸ್ತು ಹಾಕ್ಸಿದ್ರೆ ಆಮೇಲೆ ಹೆಂಗಪ್ಪ ಅನ್ಸುತ್ತೆ
ಹಾಂ, ಏನೂ ಆಗಲ್ಲ ಮೇಡಮ್. ಬೇಕಾದಾಗ ತೆಗಿಬೋದು, ಮತ್ತೆ ರಿಮೂವ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್.
ನೋಡಿ. ಏನ್ ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಹೌದೌದು. ಹ್ಞೂ,
ಸೊ ಏನಾದ್ರು ನಿಮ್ಗೆ ಈ ತರ ಮೇಕಪ್ ಇದು ಅಲಂಕಾರಿಕ ವಸ್ತುಗಳು ಹಾಕಿ ನಿಮ್ಮ ಮುಖಕ್ಕೆ ಏನಾದ್ರು ಅಮ್ಮಂಗೆ ಮೇಕಪ್ ಮಾಡಿಸ್ಕೊಂಡು ಹೋಗೋದಂದ್ರೆ ಆ, ಏನದು ಆಭರಣಗಳನ್ನ ಹಾಕ್ಸ್ಕೊಂಡು ಹೋಗ್ಬೇಕನ್ನೋದೇನಾದ್ರೂ ಆಸೆ ಇದ್ರೆ ನೀವು ಮಂದಾರ ನಾವೆಲ್ಟೀಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಡೀಟೇಲ್ಸ್ ಹೇಳ್ತಾರೆ.
ಹೌದು,
ಒಂದ್ ಅರ್ಧ ಗಂಟೆಲಿ ಮಾಡಿ ಕೊಟ್ಬಿಡ್ತಾರೆ, ಮಾಡಿ ಕೊಡ್ತಾರೆ.
ಮಾಡ್ಬೋದು. ಹೌದು. ಹ್ಞೂ, ಮಾಡ್ತೀವಿ.
ಓ, ಸಿಲ್ವರ್ಗಾದ್ರೂ ಈಗ ನಾವು ಹೆದರ್ತಾ ಇರ್ತೀವಿ ಮುಖಕ್ಕೆ ಹೆಂಗೆ ಅಂತ, ಬಟ್ ಏನ್ ತೊಂದ್ರೆ ಇಲ್ಲ.
ಸಿಲ್ವರಿಗೂ ಹಾಕ್ಬೋದು, ಹಚ್ಬೋದು ಮೇಡಮ್, ಏನೂ ತೊಂದರೆ ಇಲ್ಲ,
ನೀವೇ ಇಲ್ಲಿ ಅಬ್ಸರ್ವ್ ಮಾಡ್ದಂಗೆ ಗಮ್ ನೋಡಿದ್ರೆ ಇಲ್ಲಿ ಏನು ಈಗ ತೆಗೆದ್ರು ಬಟ್ ಗಮ್ ಏನು ಇದಾಗಿಲ್ಲ.
ಏನೂ ಆಗಲ್ಲ ಮೇಡಮ್.
ಹಾಗಾಗಿ ನಾವು ಬೆಸ್ಟ್ ಈ ತರ ಸ್ಟಿಕ್ ಆನ್ ಗಮ್ ಯೂಸ್ ಮಾಡ್ತಿರೋದ್ರಿಂದ ನೀವು ಆರಾಮಾಗಿ ಬೆಳ್ಳಿ ಮುಖಕ್ಕೂ ಕೂಡ ಈ ತರ ಆಭರಣಗಳನ್ನ ಹಾಕಿ ರೆಡಿ ಮಾಡಿಸ್ಬೇಕು ಅಂತ ಏನಾದ್ರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಆರಾಮಾಗಿ ಮಂದಾರ ನಾವೆಲ್ಟೀಸ್ ನ ಕಾಂಟ್ಯಾಕ್ಟ್ ಮಾಡ್ಬೋದು.
Only twenty rupees.
Only twenty rupees gum.
ಹೌದು ಹೌದು
Okay, ಈಗ ಎಷ್ಟ್ ಚೆನ್ನಾಗಿದೆ ಅಲ್ಲ ಸರ್ ನೋಡೋದಕ್ಕೆ.
ಹೌದು ಮೇಡಮ್. ಹೌದು
ಕಲರ್ ಕಾಂಬಿನೇಷನ್ ಅವ್ರು ಹೇಳ್ತಾರ, ಕೆಲವೊಂದು ಚೇಂಜ್ ಮಾಡ್ಬೋದಾ?
ಹೌದೌದು, ಹೇಳ್ತಾರೆ.
ಹಾ,
ಇದರಲ್ಲೆಲ್ಲ ನಾವು ಬೀಡ್ಸ್ ಎಲ್ಲ ಚೇಂಜ್ ಮಾಡ್ತೀವಿ,
ಓ, ಅಂದ್ರೆ ಈಗ ಕೆಲವೊಬ್ರು ಸ್ಯಾರಿ ಸ್ಯಾರಿ ಮ್ಯಾಚ್ ಯೂಸ್ ಮಾಡ್ತಾರೆ.
ಸ್ಯಾರಿ ಮ್ಯಾಚಿಂಗ್ ಮಾಡ್ತಾರೆ ಒಬ್ರು.
ಇದು ಬಂದ್ಬಿಟ್ಟು ಅವ್ರು ಹೇಳ್ದಂಗೆ ನನ್ನ ಹತ್ರ ಮುಖವಾಡದಲ್ಲಿ ತುಂಬಾ ವೆರೈಟಿ ಇದೆ. ನೀವು ನೋಡಬಹುದು ಮೇಡಮ್, ಬಂದ್ರೆ ನನಗೆ ನೂರೆಂಟು ವೆರೈಟಿ ಕೊಡ್ತೀನಿ.
ಹೌದು ಮೇಡಮ್.
ಒಂದೊಂದ್ರಲ್ಲಿ ಒಂದೊಂದು, ಈ ಎಲ್ಲೋ ಫೇಸ್ ಅಲ್ಲೇ ಒಂದೊಂದ್ ತರ ಒಂದೊಂದು ತುರುಬಲ್ಲೇ ನಾವು ನೋಡ್ಬೋದು. ಅವಾಗ ಒಂಥರ ನೋಡಿದ್ವಿ, ಈಗ ನೋಡ್ರಿ ಈ ತರ ಬಂದ್ಬಿಟ್ಟು ವಿತ್ ಜಡೆ, ಇದು ಬಂದ್ಬಿಟ್ಟು ಈ ತರ ಮೊಗ್ಗಿನ ಜಡೆ ತರ ಅದೇ ರೆಡಿ ಮಾಡ್ಕೊಂಡಿರುವಂತ ಜಡೆ. ಸೊ ಈ ರೀತಿ ಇಲ್ಲಿ ನೋಡಿದ್ರೆ ಆಲ್ರೆಡಿ ಈ ಒಂದು ಈ ತರ ಒಂದು ಸರ್ ಇದೆ ವೆಯ್ಟ್ ಇದೆ, ಇದು ಮಣ್ಣಿಂದ ಕಂಚು.
ಹ್ಮ್, ಇರತ್ತೆ ಮೇಡಮ್. ಅಲ್ಲಲ್ಲ, ಇದು ಕಂಚು ಮೇಡಮ್. ನೋಡಿ, ಒಂದೊಂದ್ ಕಡೆ ಎಲ್ಲ ಮಣ್ಣಿನ ಮಾಡ್ತಾರೆ, ಬಿದ್ರೆ ಹೊಡೆದೋಗತ್ತೆ, ಹಿಂಗ್ ಕೇಳಿದ್ರೆ ಪೌಡರ್ ಪೌಡರ್ ಬರುತ್ತೆ.
ಹ್ಮ್, ಹೌದೌದು. ಹಾ ಹಾ
ನಮ್ದು ಏನಂದ್ರೆ ಕಂಚು, ಬಿದ್ರು ಕೂಡ ಏನೂ ಆಗಲ್ಲ, ಹೊಡೆದ್ರೆ ಹಿಂಗ್ ಹಿಂಗ್ ಸೌಂಡ್ ಬರುತ್ತೆ.
ನಾನು ಅವಾಗ ತೋರಿಸ್ದಂಗೆ ಈ ತರ ತುರ್ಬಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಕಲೆಕ್ಷನ್ಸ್. ನೀವು ನೋಡ್ಬೋದು ನೋಡಿ, ಇದೊಂದ್ ತರ ಕಲೆಕ್ಷನ್ಸ್.
ಹಾಕಿ ಹಿಂಗ್ ಫಿಕ್ಸ್ ಮಾಡ್ಬಿಟ್ರೆ ನೀವು ಹೆಂಗಾದ್ರೂ ರೆಡಿ ಮಾಡ್ಬೋದು ಮೇಡಮ್ ಅಂತ ಹೇಳಿದ್ದಾರೆ. ಸೊ ನೋಡಿ, ಇದು ಈ ರೀತಿಯಾಗಿರುವಂತ ತುರ್ಬು. ಇದು ಬಂದ್ಬಿಟ್ಟು ಇದು ತುರ್ಬಾ
ಹೌದು ಮೇಡಮ್, ತುರುಬುಗಳವೆಲ್ಲ.
ಅಂದ್ರೆ ಈ ತರ ನೋಡಿ, ಈ ತರದ್ದೊಂದು ತುರ್ಬಿದೆ.
ಹೌದು ಹೌದದು
ನೆಕ್ಸ್ಟ್ ಓ ಇದು ಫುಲ್ ಹೆವಿ ಅಲ್ಲ ಸರ್ ಇದು?
ಈ ಥರ. ಹೌದು ಮೇಡಮ್, ಹೆವಿ ಇದೆ.
ನೋಡಿ, ವಾವ್, ಹೆವಿ ಆಗಿದೆ ಇದು. ಹೆವಿಯಾಗಿ ರೆಡಿ ಮಾಡಿದ್ದಾರೆ ಕೂಡ. ಈ ರೀತಿಯಾಗಿರುವಂತ ತುರ್ಬಾಗಿರ್ಬೋದು. ಇದ್ರಲ್ಲಿ ಬಂದ್ಬಿಟ್ಟು ಸೈಜ್ಗಳೆಲ್ಲ ನೀವು ಎಷ್ಟಾದ್ರೂ ಸೈಜ್.
ಸೈಜ್ ಇರುತ್ತೆ ಮೇಡಮ್.
ವಾವ್, ನೋಡಿ, ಇದ್ರಕ್ಕಿಂತ ಇದಕ್ ಚೆನ್ನಾಗಿ ಕಾಣುತ್ತೆ.
ಹೌದು,
ನೀವು ಈ ತರ ರೆಡಿ ಮಾಡಿಸ್ಬಿಟ್ರೆ ಇವ್ರ ಹತ್ರ ಈ ತರದ್ದೆಲ್ಲ ಹಾಕ್ದಾಗ ಎಷ್ಟು ಹೈಲೈಟ್ ಆಗಿ ಕಾಣುತ್ತೆ ನೋಡ್ರಿ ಮುಖ.
ಇದಲ್ಲದೆ ಗೋಲ್ಡ್ ವೆರೈಟೀಸ್ ಅಲ್ಲೂ ಇದೆ ಮೇಡಮ್. ಗೋಲ್ಡ್ ಸ್ಟೋನ್ ಸ್ಟೋನ್ ಸಿಕ್ಕಾಪಟ್ಟೆ ವೆರೈಟಿ ಇದೆ.
ಗೋಲ್ಡ್ ಅಂದ್ರೆ ಓಕೆ. ಸೊ ನೀವೇನಾದ್ರೂ ಅಮ್ಮನ್ನ ತುಂಬಾ ಗ್ರ್ಯಾಂಡ್ ಆಗಿ ರೆಡಿ ಮಾಡ್ಬೇಕು ಅಂತಂದ್ರೆ ಈ ರೀತಿಯಾದ ಕಿರೀಟಗಳನ್ನ ನೀವು ಸರ್ಚ್ ಮಾಡ್ತಾ ಇರ್ತೀರಾ. ಸೊ ಈ ತರ ಕಿರೀಟಗಳು ಬಂದ್ಬಿಟ್ಟು ಶಿವಮೊಗ್ಗದಲ್ಲಿ ಒಳ್ಳೊಳ್ಳೆ ಡಿಸೈನ್ ಅಲ್ಲಿ ನಮ್ಮ ಒಂದು ಶಾಪ್ ಅಲ್ಲಿ ನೋಡ್ಬೋದು. ನೀವು ಎಷ್ಟು ವೆರೈಟಿ ಕೇಳ್ತೀರಾ ನಾನು ಅಷ್ಟು ವೆರೈಟಿ ಇದೆ ಅಂತ ಹೇಳಿದಾರೆ. ನೋಡಿ, ವಾವ್, ನಾನೀಗೊಂದು ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ. ಕಿರೀಟದ ಜೊತೆ ಅಮ್ಮನ ಒಂದು ರೆಡಿಯಾಗಿರುವಂತ ಮುಖನ ಇಟ್ಟಾಗ ಇಷ್ಟು ವೆರೈಟಿ ಆಗಿರುತ್ತೆ. ಸೊ ನೋಡಿ, ಇದು ಬಂದ್ಬಿಟ್ಟು ಇದೊಂಥರ ಇದೆ, ಇದು ಸ್ಪೆಷಲ್.
ಇದು ತುಂಬಾ ಸ್ಪೆಷಲ್ ಐಟಮ್ ಮೇಡಮ್, ಇದು ತುಂಬಾ ಸ್ಪೆಷಲ್ ಇದು.
ಯಾಕಾಗಂತ
ಇದು ವೆಂಕಟೇಶ್ವರ ಸ್ವಾಮಿ ಹಾಕ್ತಾರೆ, ಬಾಲಾಜಿಗೆ ಹಾಕ್ತಾರೆ ಇದು.
ಆ ರೀತಿ ರೇರ್.
ಈ ಡಿಸೈನ್ ತುಂಬಾ ರೇರು, ಈ ಸೈಜ್ ಆದ್ರೂ ಸಿಗತ್ತೆ, ಈ ಶೇಪ್ ಅಲ್ಲಿ ಇರೋದು ತುಂಬಾ ರೇರ್ ಇದು.
ಹಾ, ರೇರ್ ಇದು. ಓಕೆ, ಸೊ ಈ ರೀತಿಯಾದಂತಹ ನೀವು ಕಿರೀಟಗಳನ್ನೇನಾದ್ರು ನೀವು ಸರ್ಚ್ ಮಾಡ್ತಾ ಇದ್ರೆ ಇಲ್ಲಿ ಒಳ್ಳೆ ಚಾಯ್ಸ್ ಅನ್ಬೋದು. ಅಂಡ್ ಓಕೆ, ಸೈಜ್ ತುಂಬಾ ದೊಡ್ಡದು ಬೇಡ ನನಗೆ, ಸ್ಟಾರ್ಟ್ ಆಗೋದು.
ಇದ್ರಲ್ಲಿ ಸೈಜಸ್ ಇದೆ, ಕಲರ್ ಇದೆ. ಇದೆಲ್ಲ ಬೇಬಿ ಸೈಜ್ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹೌದು, ಮುಖ.
ಬೇಬಿಯಿಂದ ಹಿಡಿದು ಫುಲ್ ಲಾಸ್ಟ್ ಸೈಜ್ ತನಕ ಇದೆ.
ಓಕೆ, ಕಿರೀಟಗಳಲ್ಲಾಯ್ತು. ಕಿರೀಟ ಅಂದ ತಕ್ಷಣ ನಾವು ಕೈ ಕಾಲುಗಳನ್ನ ಯೂಸ್ ಮಾಡ್ತೀವಿ ಅಲ್ವಾ?
ಹೌದು ಮೇಡಮ್, ಹೌದು.
ಕೈ ಕಾಲುಗಳನ್ನ ಯೂಸ್ ಮಾಡ್ತೀವಿ ಅಂದಾಗ ಈ ತರ ಹಾಕೋದಕ್ಕೆ ಏನಾದ್ರೂ ಈ ತರ ಕ್ಯಾಪ್ಸ್ ಅಲ್ವಾ, ಆ ತರದ್ ಏನಾದ್ರೂ ನೀವು ಸರ್ಚ್ ಮಾಡ್ತಿದ್ರೆ ಇದ್ರಲ್ಲಿ ಎಷ್ಟು ವೆರೈಟಿ ಇದೆ ಸರ್ ಈ ತರ ಕೈ ಕಾಲಲ್ಲಿ?
ಹಾ ಹೌದು ಮೇಡಮ್, ಹೌದು ಮೇಡಮ್. ಇದರಲ್ಲಿ ನಾರ್ಮಲ್ ಗೋಲ್ಡ್ ಫಿನಿಶಿಂಗು ಬರುತ್ತೆ, ಇದು ಬಂದು ಪ್ರೀಮಿಯಂ ಒಳ್ಳೆ ಕ್ವಾಲಿಟಿ. ಇದ್ರಲ್ಲಿ ಸಿಲ್ವರ್ ಕೂಡ ಬರುತ್ತೆ, ಸ್ಟೋನ್ ಕ್ವಾಲಿಟಿ.
ಕ್ವಾಲಿಟಿ, ಹೌದು, ಕ್ವಾಲಿಟಿ ಬೆಸ್ಟ್ ಇದೆ. ಅಂಡ್ ಮೂರ್ ತರ ವೆರೈಟಿ ಕೊಡ್ತೀನಿ.
ಇದು ಮಧ್ಯನೂ ಬರುತ್ತೆ, ಅದು ಇನ್ನೂ ಕಮ್ಮಿ ಆಗುತ್ತೆ,
ಒಂದು ಒಳ್ಳೆ ಕ್ವಾಲಿಟಿ, ಇನ್ನೊಂದು ಮೀಡಿಯಂ ಕ್ವಾಲಿಟಿ, ಇನ್ನೊಂದು high quality.
high Quality.
So ಇದು ನೋಡ್ಬೋದು, ಆಕ್ಚುಲಿ ಸ್ಟಿಕ್ ಗಟ್ಟಿ ಇದೆ ಸರ್. ಆಮೇಲೆ ಹೌದು ಹೌದು ಹೌದು, ಹಾ, ಈ ತರ ರೆಡಿಮೇಡ್ ಬರುತ್ತೆ.
ಹೌದು, ಮೊದ್ಲೆಲ್ಲ ಕೋಲ್ ಕಟ್ತಿದ್ರು ಮೇಡಮ್, ಕೋಲ್ ಕಟ್ತಿದ್ರು, ಬಿದಿರು ಕೋಲ್ಗಳು. ಈಗೆಲ್ಲ ಈ ತರ ರೆಡಿಮೇಡ್ ಬಂದಿದೆ. ಹೌದು
ಈ ತರದ್ದು ನೋಡಿದ್ರೆ ಈಗ ಫಿಕ್ಸ್ ಮಾಡಿ ತೋರಿಸ್ತೀವಿ. ಈ ತರ ಚಂಬಿಗೆ ಈ ತರ ಹಾಕಿದ್ರೆ ಇಲ್ಲಿ ಏನ್ ಬೇಕಾದ್ರೆ ಹಾಕ್ಬೋದು.
ಹೌದು,
ಇದು ಬಂದ್ಬಿಟ್ಟು
ಇಲ್ಲಿ ಬ್ಯಾಕ್ ಸೈಡಿಂಗ್ ಚುಚ್ಚಕ್ಕೆ, ಬಟ್ ಇನ್ನು ಕೆಳಗೆ ದೊಡ್ಡ ಕೈಗೆ ಸರಿಯಾಗತ್ತೆ, ನಾವು ಇದು ತೋರಿಸ್ತೀವಿ ಹಂಗೆ ಬರ್ತದೆ.
ಹಾ ಸರ್, ಇದು ಕೈಗೆ ಹಾಕ್ತಾರ ಹೇಗೆ?
ಅಲ್ಲ ಮೇಡಮ್, ಇಲ್ಲಿ ಸರಗಳು ಇಲ್ಲೂ ಎಷ್ಟು ಅಲಂಕಾರ ಜಾಸ್ತಿ ಸರಗಳು, ಹೂವಿನ ಮಾಲೆ ಎಲ್ಲ ಹಿಂದ್ಗಡೆ ಥ್ರೆಡ್ ಕಟ್ಟಕ್ಕೆ ಕಂಫರ್ಟಬಲ್ ಆಗಿ ಸ್ಯಾರಿಗಳಿಗೆಲ್ಲ ಸಿಕ್ಸಕ್ಕೆ.
ಹಾ, ಓ ಸುಮ್ನೆ ಕಟ್ಟಕ್ಕಿಂತ ಕಂಬ. ಹೌದು, ಹಿಂಗ್ ಕುತ್ಕೊಳ್ಳುತ್ತೆ ಹಿಂಗೆ ಹಾರಗಳೆಲ್ಲ.
ಹೌದು, ಅದು ಕೂರುತ್ತೆ ಮೇಡಮ್, ಕೂರುತ್ತೆ. ಹೌದು,
ಸೊ ಈ ರೀತಿಯಾಗಿ ನೋಡಿ, ಇವೆಲ್ಲ ಬಂದ್ಬಿಟ್ಟು ರೇಂಜ್ ಒಂದು ಫಿಫ್ಟಿ ರುಪೀಸ್ ಇಂದ ಈ ರೀತಿಯಾಗಿರುವಂತದ್ದು ಸಿಗುತ್ತೆ.
ಇದು ಅಷ್ಟೇ ಫಿಫ್ಟಿಯಿಂದ ಸ್ಟಾರ್ಟು.
ಇವೆಲ್ಲ ಬಂದ್ಬಿಟ್ಟು ಒಂದು ಅಂದ್ರೆ ಆ ಕ್ವಾಲಿಟಿ ತಕ್ಕಂಗೆ ಮಿನಿಮಮ್ ಒಂದು ಹಂಡ್ರೆಡ್ ರುಪೀಸ್ ಇಂದ ಈ ತರದ್ ಸಿಗುತ್ತೆ. ಸೊ ಏನು ಅಂತಂದ್ರೆ ಮುಖ, ಒಂದು ಮುಖದಲ್ಲೇ ಕೂಡ ಇವ್ರ ಹತ್ರ ವೆರೈಟೀಸ್ ಇದೆ ಅಲ್ವಾ, ಒಂದ್ ಐದಾರು ವೆರೈಟೀಸ್ ಇದೆ.
ಹೌದು ಮೇಡಮ್. ಹ್ಮ್ ಹಾಂ
ವೆರೈಟೀಸ್ ಇದೆ. ಹಾಗೆ ಏನು ಅಂತಂದ್ರೆ ನವದೇವತೆಗಳನ್ನು ಕೂರ್ಸಕ್ಕೆ ಏನಾದ್ರೂ ಇಷ್ಟ ಇದ್ದವರು ಆ ಕಲರ್ ಕಲರ್ ಫೇಸ್ ಇದೆ, ಒಂಬತ್ ತರ ಕಲರ್ ಇದೆಯಾ ಫೇಸ್, ಹಾ
ಹೌದು ಹೌದು, ಒಂಬತ್ತು ಕಲರ್ ಇದೆ. ಅದು ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಗೃಹ ಪ್ರವೇಶಕ್ಕೆಲ್ಲ ತಗೊಂಡೋಗಿ ಯೂಸ್ ಮಾಡ್ಕೊಂತಾರೆ.
ಯೂಸ್ ಮಾಡ್ಕೊಂತಾರೆ. ಆ ರೀತಿ ಇದೆ.
ಹೌದು,
ಕಾಲುಗಳು ಬಂದ್ ಕೈ ಕಾಲುಗಳಿಗೆ ತುಂಬಾ ಕಲರ್ ಕಾಂಬಿನೇಷನ್ ಇದೆ. ಒಂದು ವೈಟ್ ಇತ್ತು, ಇದೊಂದು ಯೆಲ್ಲೋ ಇತ್ತು, ಸೊ ಸ್ಕಿನ್ ಕಲರ್ ಒಂದು, ಒಟ್ಟು ಮೂರ್ ಕಲರ್ ಸಿಗುತ್ತೆ.
ಸ್ಕಿನ್ ಕಲರ್ ಒಂದು
ಸೈಜಸ್ ಕೂಡ ಸಿಗುತ್ತೆ. ಇದು ಬಂದ್ಬಿಟ್ಟು ತೋಮಾಲ, ಇದು ಇದ್ರಲ್ಲೂ ಸೈಜಸ್ ಇದೆ, ಐದ್ ಸೈಜ್ ಬರುತ್ತೆ.
ತೋಮಾಲ ಐದು ಸೈಜ್ ಬರುತ್ತೆ ಮೇಡಮ್.
ಇದು ಏನಂದ್ರೆ ಆ ಬಾಳೆ ಕಂಬನ ನಾವು ಜಸ್ಟ್ ಚೇರ್ಗಳಿಗೆ ಆ ತರದೆಲ್ಲ ಫಿಕ್ಸ್ ಮಾಡ್ತೀವಿ. ಬಟ್ ಈಗ ಲೇಟೆಸ್ಟ್ ಟ್ರೆಂಡ್ ಬಂದಿರೋದು ಈ ರೀತಿಯಾಗಿರ್ಬೋದು. ಆ ಇದೊಂದು ಹುಕ್ಕಿದೆ, ಇಲ್ಲಿಗೆ ಆ ಬಾಳೆ ಕಂಬನ ಸಿಕ್ಸ್ ಬಿಟ್ರೆ ಆಯ್ತು, ಫುಲ್ ಸ್ಟಿಫ್ ಆಗಿ ನಿಂತ್ಕೊಳ್ಳುತ್ತೆ, ಬೀಳುತ್ತೆ ಅನ್ನೋದು ಯಾವುದೇ ರೀತಿ ಇಲ್ಲ. ಅದಕ್ಕೆ ಇಷ್ಟು ವೆರೈಟಿ ಆಗಿರೋ ಡಿಸೈನ್ ಆಗಿರುವಂತ ಆ, ಕಂಬಗಳು ಈ ರೀತಿಯಾದ.
ಹೌದು,
ಇದ್ರಲ್ಲಿ ತುಂಬಾ ವೆರೈಟಿ ಇದೆ, ಒಂದು ತುಂಬಾ ವೆರೈಟೀಸ್ ಇದೆ ಅಂತ ಹೇಳಿದ್ರೆ ನೀವು ಇದ್ರಲ್ಲಿ ಕಲರ್ ಕಾಂ ಹಾ
ತುಂಬಾ ವೆರೈಟೀಸ್ ಇದೆ ಮೇಡಮ್ ಇದ್ರ. ಬಟ್ ಇದೆಲ್ಲ ಲಿಮಿಟೆಡ್ ಸ್ಟಾಕು, ಲೇಟ್ ಆಗಿ ಹಬ್ಬ ಒಂದ್ ವಾರ ಇದ್ದಂಗೆ ಬಂದ್ರೆ ಸಿಗಲ್ಲ ಮೇಡಮ್, ಸಿಗಲ್ಲ,
ಸಿಗಲ್ಲ. ಹೌದು, ಇವೆಲ್ಲ ಬಂದ್ಬಿಟ್ಟು ಒಂದ್ ಸಿಕ್ಸ್ ವೆರೈಟಿ ಇದೆ ಕಲರ್ ಗಳಲ್ಲಿ. ನಿಮ್ಗೆ ಏನಾದ್ರೂ ಬೇಕಾಗಿದ್ರೆ ಸ್ವಲ್ಪ ಬೇಗನೆ ಬನ್ನಿ, ಆ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಆಗಿರೋದ್ರಿಂದ ಒಂದ್ ವಾರ ಮುಂಚೆ ಎಲ್ಲಾರು ಬಂದ್ರೆ ಇವೆಲ್ಲ ವೆರೈಟಿಗಳು ಖಾಲಿ ಆಗಿರುತ್ತೆ ಅಂದ್ರೆ, ಅಕಸ್ಮಾತ್ ಸ್ವಲ್ಪ ಬೇಗ ಬಂದ್ರೆ ಖಾಲಿ ಆಗಿದ್ರು ತರ್ಸ್ಕೊಡೋ ಅಂತ ಆಪ್ಷನ್ ಇರುತ್ತೆ.
ಖಾಲಿ ಆಗಿರುತ್ತೆ. ಹೌದು
ಒಂದು ಇಷ್ಟು ಅಲಂಕಾರ ಆಯ್ತು ಅಂದ್ರೆ ಮೇನ್ ನಾವು ಆಭರಣಗಳನ್ನ ಹಾಕ್ತಿವಿ.
ಹೌದು
ಅದರಲ್ಲಿ ಈಗ ಸ್ಟೋನ್ ಅಲ್ಲಿ ಇರೋದೇ ಒಂದ್ ಸ್ವಲ್ಪ ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋಂಥದ್ದು ಕಂಟಿ ಹಾರಗಳು.
ಹೌದು, ಕಂಟಿಹಾರಗಳೇ ಒಳ್ಳೆ ಹೈಲೈಟ್ ಮಾಡೋದು. ಹಾ
ಸೊ ಇವೆಲ್ಲ ಬಂದ್ಬಿಟ್ಟು ಇಷ್ಟು ವೆರೈಟಿ ಇದೆ ಅಲ್ವಾ?
ಹೌದು ಮೇಡಮ್, ಹೌದು
ಸೊ ಇದು ಇದೇನು ಇಷ್ಟು ದೊಡ್ಡಕ್ಕಿದೆ ಸರ್?
ಮೇಡಮ್. ಇದು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹಾಕ್ತಾರೆ.
ದೇವಸ್ಥಾನ ಒಂದು ಕ್ವಾಲಿಟಿನೇ ನೋಡಿದ್ರೆ ಗೊತ್ತಾಯ್ತು ಸರ್, ಇದು ಕ್ವಾಲಿಟಿ ಇದೆ.
ಹೌದು, ಇವೆಲ್ಲ ತುಂಬಾ ಬೆಸ್ಟ್ ಕ್ವಾಲಿಟಿ ಮೇಡಮ್. ಇದೆಲ್ಲ ತಮಿಳ್ನಾಡಿಂದ ಬರುತ್ತೆ ಐಟಮ್ಸ್.
ಹೌದು. ಸೊ ನೋಡಿ, ಈ ರೀತಿಯಾದ ಸರಗಳು ಏನಾದ್ರೂ ನೀವು ಸರ್ಚ್ ಮಾಡ್ತಾ ಇದ್ರೆ ವಿತ್ ಗುಡ್ ಕ್ವಾಲಿಟಿ, ಇವೆಲ್ಲ ಪ್ರೀಮಿಯಂ ಅಲ್ಲ ಕ್ವಾಲಿಟಿ, ಆ ವೆಯ್ಟ್ ಅಲ್ಲೇ ಗೊತ್ತಾಗ್ತಾ ಇದೆ.
ಹೌದು ಮೇಡಮ್, ಎಲ್ಲ ಪ್ರೀಮಿಯಂ
ಸೊ ನೋಡಿ ಎಷ್ಟು ವೆರೈಟಿ ಇದೆ. ಇವೆಲ್ಲ ಮಿನಿಮಮ್ ಎಷ್ಟಿದೆ? ಇದು ಅಂತೂ ಭಾರಿ ಸಖತ್ತಾಗಿದೆ ಸರ್.
ಮೇಡಮ್. ಇದ್ರಲ್ಲಿ ಟೋಟಲ್ ಫೈವ್ ಹಂಡ್ರೆಡ್ ಇಂದ ಇದು ಸ್ಟಾರ್ಟ್ ಆಗುತ್ತೆ.
ಇದು ಮಿನಿಮಮ್ ನಾರ್ಮಲ್ ಕ್ವಾಲಿಟಿನೂ ಇದೆ.
ನಾರ್ಮಲ್ ಕ್ವಾಲಿಟಿನೂ ಇದೆ ಇದರಲ್ಲಿ
ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ರೇಂಜ್ ಇಂದ ಎಲ್ಲಿವರೆಗೂ ಇರುತ್ತೆ ಸರ್?
ಮೇಡಮ್. ಇದೆಲ್ಲ ಇದು ಎಷ್ಟು ಬೇಕಾದ್ರೂ ಇದೆ ಮೇಡಮ್.
ಎಷ್ಟು ವೆಯ್ಟ್ ಇದೆ ನೋಡಿ. ಮಿನಿಮಮ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಮೆಸೇಜಸ್ಗಳು ಬರ್ತಾನೆ ಇತ್ತು, ಮೇಡಮ್ ಜರ್ಮನ್ ಸಿಲ್ವರ್ ಎಲ್ಲಿದೆ ಶಾಪ್ ಅಲ್ಲಿ, ಆ ತರದ ವೆರೈಟಿ ಬೇಕು ಅಂತ. ಯೂಶುವಲಿ ವರಮಹಾಲಕ್ಷ್ಮಿ ಪೂಜೆಗೆ ಆಕ್ಚುಲಿ ಸ್ವಲ್ಪ ಹುಡುಕ್ತಿರ್ತಾರೆ, ಬಟ್ ಅಷ್ಟೊಂದು ಕಲೆಕ್ಷನ್ ಇಲ್ಲ ಅಂದ್ರೂ ನನ್ನ ಹತ್ರ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾದಂತ ದೀಪಗಳು ದೀಪಗಳು ಜರ್ಮನ್ ಸಿಲ್ವರ್ ಅಲ್ಲಿ ನನ್ನ ಹತ್ರ ಸಿಗ್ತಿದೆ ಅಂತ ಹೇಳಿದ್ರೆ ನೀವು ಇದ್ ನೋಡ್ಬೋದು.
ಹೌದು ಮೇಡಮ್, ದೀಪಗಳು
ಆ ಕೌ ಈ ತರ ಮರಿ ಕರು ಇರುವಂತಹ ಒಂದು ದನದ ಒಂದು ಇದೆ, ಬಟ್ ಇದು ಜರ್ಮನ್ ಸಿಲ್ವರ್ ಸೇಮ್ ಬೆಳ್ಳಿ ತರಾನೇ ಇದೆ. ಇದೆಲ್ಲ ಬಂದ್ಬಿಟ್ಟು ರೇಟ್ ಹಂಡ್ರೆಡ್ ಇಂದ ಈ ರೀತಿಯಾದ ವೆರೈಟೀಸ್ ಆಗತ್ತೆ.
ಹಂಡ್ರೆಡ್ ಇಂದ ಸ್ಟಾರ್ಟ್.
ಜರ್ಮನ್ ಸಿಲ್ವರ್ ಅಲ್ಲಿ ನೀವು ಚಂಬುಗಳನ್ನ ನೋಡ್ಬೋದು,
ಇದು ಫುಲ್ ಸೆಟ್ಟೇ ಬರುತ್ತೆ ಮೇಡಮ್. ಗಂಟೆ, ಲೋಟ, ಉದ್ದರಣೆ, ಆಮೇಲೆ ಊದಿನ ಕಡ್ಡಿ ಬೆಳಗೋದು, ಆರತಿ ಎಲ್ಲ ಒಂದ್ ಫುಲ್ ಸೆಟ್ಟೇ ಬರುತ್ತೆ.
ಎಲ್ಲ ಸೆಟ್ಟೆ ಬರುತ್ತೆ, ಸೆಟ್.
ಅದು ಒಂದೂವರೆ ಸಾವಿರ ಆಗತ್ತೆ ಫುಲ್ ಸೆಟ್. ಹಾ,
ಅವ್ರು ಹೇಳ್ತಿರೋದು ನನಗ್ ಚೊಂಬು, ದೀಪ, ಗಂಟೆ, ಉದ್ದರಣೆ ಪ್ರತಿಯೊಂದು ಎಲ್ಲಾ ಸೆಟ್ ಜರ್ಮನ್ ಸಿಲ್ವರ್ ಅಲ್ಲಿ ವಿತ್ ತಟ್ಟೆ.
ಗಂಟೆ, ತಟ್ಟೆ ವಿತ್ ತಟ್ಟೆ. ಹೌದು,
ತಟ್ಟೆನೂ ಬೇಕು ಅಂದ್ರೆ ಜರ್ಮನ್ ಸಿಲ್ವರ್ ಅಲ್ಲಿ ಇಲ್ಲಿ ಸಿಗುತ್ತೆ. ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ರೆ ಪೂರ್ತಿ ಆಗತ್ತೆ, ಫುಲ್ ಸೆಟ್ ಬರುತ್ತೆ ಅಂತ ನೀವು ನೋಡ್ಬೋದು.
ಫುಲ್ ಸೆಟ್ ಬರುತ್ತೆ. ಹೌದು, ದೀಪಗಳಲ್ಲಿ ತುಂಬಾ ವೆರೈಟಿ ಇದೆ. ಇರ್ಲಿ ಇರ್ಲಿ ಇರ್ಲಿ, ದೀಪಗಳು ವೆರೈಟಿ ಇದೆ.
ದೀಪಗಳು
ಕಂಚಿ ದೀಪಗಳಂತಾರಲ್ಲ ಅದು ಇದೆ.
ಓಕೆ, ನನಗೆ ಅನ್ಸ್ದಂಗೆ ಇದು ದೀಪಗಳಲ್ಲಿ ತುಂಬಾ ವೆರೈಟೀಸ್ ಇದೆ ಅಲ್ವಾ?
ಹೌದು ನೋಡಿ ನೋಡಿ ಮೇಡಮ್, ಇದು ಊದಿನ ಕಡ್ಡಿ ಸಿಕ್ಸಕ್ಕೆ.
ಸಿಕ್ಸ್ ಅದು ಓಕೆ, ಇವೆಲ್ಲ ಬಂದ್ಬಿಟ್ಟು ಜರ್ಮನ್ ಸಿಲ್ವರ್ ಐಟಮ್. ಇವೆಲ್ಲ ಪ್ರೈಸ್ ಏನಿರುತ್ತೆ ಸರ್? ಇವು
ಮೇಡಮ್ ಪೇರ್ ನಿಮಗೆ ಮುನ್ನೂರು, ನಾನೂರು, ಐನೂರು.
ಪೇರ್ ಎಲ್ಲ ಬಂದ್ಬಿಟ್ಟು ಪೇರ್ ಬಂದ್ಬಿಟ್ಟು ಮುನ್ನೂರು, ನಾನೂರು, ಐನೂರು ರೂಪಾಯಿ, ಸಿಕ್ಸ್ ಹಂಡ್ರೆಡ್ ಒಳಗಡೆ ಪೇರ್.
ಹೌದು, ಎರಡೆರಡು ಪೀಸ್ ಐನೂರು, ಮ್ಯಾಕ್ಸಿಮಮ್ ಸಿಕ್ಸ್ ಹಂಡ್ರೆಡ್ ಒಳಗೆ. ಹೌದು, ಪೇರ್ ಸಿಗತ್ತೆ.
ಪೇರ್ ದೀಪಗಳೇನಾದ್ರು ನೀವು ಈ ತರ ಜರ್ಮನ್ ಸಿಲ್ವರ್ ಅಲ್ಲಿ ಸೈಜ್ಗಳು ಇದೆ.
ಹ್ಮ್
ಕುಂಕುಮ ಅರಿಶಿನದ ಭರಣಿ ಇದೆ.
ಇದು ನೋಡಿ ಹಂಡ್ರೆಡ್ ರುಪಿ ಇದು.
ಹಾ, ಈ ತರದ್ದು ಸೇಮ್ ಬೆಳ್ಳಿ ತರನೇ ಇದೆ, ಬಟ್ ಇದು ಜರ್ಮನ್ ಸಿಲ್ವರ್. ಅರ್ಶಿನ ಕುಂಕುಮದ ಭರಣಿಗೆ ಏನಾದ್ರು ಡೆಕೋರೇಟಿವ್ ಆಗಿ ಇಡೋದಿದ್ರೆ ಓಕೆ.
ಹಾರ್ಸು ಲಕ್ಷ್ಮಿ ಮೇಡಮ್, ಕುದುರೆ ಕೂಡ ಒಳ್ಳೇದು
ಅಲ್ಲಿ ನಾನು ಇದು ದನ ಮತ್ತೆ ಕರುದು ನೋಡಿದ್ವಿ, ಬಟ್ ಇಲ್ಲಿ ಹಾರ್ಸ್ ಇದೆ ನೋಡಿ, ಹಾರ್ಸ್ ಅಲ್ವಾ? ಸೊ ಇದರಲ್ಲಿ ಬರುತ್ತೆ. ನೆಕ್ಸ್ಟ್ ವೆರೈಟೀಸ್ ಇದೆ, ವೆರೈಟೀಸ್ ಇದೆ ನೋಡ್ಬೋದು ಇಲ್ಲಿ ಎಲ್ಲಾ ತರ.
ಇದೆ ಮೇಡಮ್. ಇದು ತುಂಬಾ ವೆರೈಟೀಸ್ ಇದೆ ಅದರಲ್ಲಿ. ಕುಂಕುಮ ಅರಿಶಿನ ಬಟ್ಲು ನೋಡಿ, one fifty rupee.
ಕುಂಕುಮ ದರ್ಶನದ ಬಟ್ಲಲ್ಲೂ One fifty rupees ಇದು.
ಇದು ಯಾವ ಈ ಪಾಲಿಶ್ ಕೂಡ ಬರಲ್ಲ ಮೇಡಮ್ ಈಗಿನ ಕಾಲದಲ್ಲಿ ಒನ್ ಫಿಫ್ಟಿಗೆ.
ಹೌದು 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 ಹೌದು, ಚೆನ್ನಾಗಿದೆ.
ಮೆಟೀರಿಯಲ್ ಕೂಡ ಬರಲ್ಲ. ಹ್ಯಾಂಡ್ ಇವೆಲ್ಲ ಚೆನ್ನಾಗಿದೆ ಮೇಡಮ್.
ಇವೆಲ್ಲ ಬಂದ್ಬಿಟ್ಟು ಒನ್ ಫಿಫ್ಟಿ. ನಾನು ಒಂದ್ ನಿಮಿಷ ಓಪನ್ ಮಾಡಿ ತೋರಿಸ್ತೀನಿ ಹೇಗ್ ಕಾಣಿಸ್ತಿದೆ ಇದು ಅಂತ.
ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇದೆ ಮೇಡಮ್, ಖಾಲಿ ಆದ್ಮೇಲೆ ಬಂದ್ರೆ ಸಿಗಲ್ಲ madam.
Just one fifty German silver ಕುಂಕುಮ ದರ್ಶನದ ಭರಣಿ, ಲಿಮಿಟೆಡ್ ಸ್ಟಾಕ್ಸ್ ಇದೆ ಅಂತ ಹೇಳಿದರೆ. ದೀಪಗಳಾಗಿರ್ಬೋದು ಎಲ್ಲಾ ಸೈಜಸ್ ಅಲ್ಲೂ ಇದೆ. ಇದೇನಾದ್ರು ಈ ತರ ಜರ್ಮನ್ ಸಿಲ್ವರ್ ದೀಪಗಳು, ಚೊಂಬುಗಳು, ತಟ್ಟೆಗಳು, ಗಂಟೆ, ಸೊ ಈ ರೀತಿಯಾಗಿದ್ದೇನಾದ್ರು ನಿಮಗ್ ಬೇಕಾಗಿದ್ರೆ ನೀವು ಮಂದಾರ ನಾವೆಲ್ಟೀಸ್ಗೆ ಬೇಗನೆ ಬನ್ನಿ ಅಂತ ಹೇಳ್ತೀರಾ.
ಹೌದು
ಹಬ್ಬ ಇದ್ದು ಒಂದ್ ವಾರದ ಮುಂಚೆ ಆದ್ರೆ ಸ್ವಲ್ಪ ಕಷ್ಟ ಆಗತ್ತೆ, ಸ್ಟಾಕ್ಸ್ ನ ತರ್ಸ್ಕೊಡೋಕ್ ಕಷ್ಟ ಆಗತ್ತೆ.
ಹೌದು
ಹಬ್ಬಕ್ ಬೇಕಾದ್ರೆ ಸ್ವಲ್ಪ ಈಗಿಂದ ನೀವು ಶಾಪಿಂಗ್ ಮಾಡ್ತಾ ಹೋದ್ರೆ ನಮ್ಗೆ ಏನಾದ್ರು ಸ್ಟಾಕ್ ಖಾಲಿ ಆಗಿದ್ರು ತರ್ಸ್ಕೊಡಕ್ ನಂಗೆ ಟೈಮ್ ಉಳಿಯುತ್ತೆ ಅಂದಿದ್ದಾರೆ. ಸೊ ಈಗ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಪೂಜೆಗೆ ನಮ್ಗೆ ಸೀರೆ ಉಡ್ಸಕ್ಕಾಗಲ್ಲ, ರೆಡಿ ಡಾಲ್ ಇರೋಂಥದ್ದು ಟ್ರೆಂಡ್ ಅಲ್ಲಿ ಇರೋದು ನಿಮ್ಗೆ ಗೊತ್ತೇ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಡಾಲ್ಗಳು ಯಾವ್ಯಾವ ಸೈಜ್ ಇಂದ ಹೇಗಿರುತ್ತೆ ಸರ್?
ಮೇಡಮ್, ಇದ್ರಲ್ಲಿ ನಾಲ್ಕು ಸೈಜ್ ಬರುತ್ತೆ, ಸ್ಮಾಲು, ಮೀಡಿಯಮು, ದೊಡ್ಡದು, ಫುಲ್ ಜಂಬು.
ಹ್ಮ್ ಫುಲ್ ಜಂಬೋ, ಓ ಅಷ್ಟು ಸೈಜ್
ಹೌದು, ತುಂಬಾ ಬೇಬಿ ಸೈಜು ಬರುತ್ತೆ, ಬಟ್ ಅದು ಅಷ್ಟು ಎನ್ಕ್ವೈರಿ ಇರಲ್ಲ.
ಅವರಲ್ಲ. ಇದು ಮಿನಿಮಮ್ ಈ ಸೈಜ್ ಇಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಸ್ಮಾಲ್.
ಇದು ಸ್ಮಾಲು. ಹೌದು ಮೇಡಮ್, ಇದು ಸ್ಮಾಲ್. ಹಾಂ,
ಓಕೆ, ನೋಡ್ಬೋದು ಇದ್ರಲ್ಲಿ ಎಲ್ಲ ರೆಡಿ ಆಗಿರೋಂಥದ್ದು ನೀವು ಆಲ್ರೆಡಿ ನೋಡಿರ್ತೀರಾ. ಚೊಂಬಿರುತ್ತೆ, ಇಲ್ಲಿ ನೀರ್ ಹಾಕ್ಬಿಟ್ಟು ನಾವು ಮುಖ ಇಟ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಪೂಜೆ ಮಾಡ್ಬೋದು.
ನೀರು ಇಲ್ಲ ಅಕ್ಕಿ ಹಾಕಿ ಪೂಜೆ ಮಾಡಿ. ಪೂಜೆ
ಇದ್ರಲ್ಲಿ ಬಂದ್ಬಿಟ್ಟು ಒಂದು ಐದು ತರದ ಸೈಜಸ್ ಇದೆ. ಕಲರ್ ಕಾಂಬಿನೇಷನ್ ಇದು ಆಕ್ಚುಲಿ ಇಲ್ಲಿರೋದು ಗೋಡಾನಲ್ಲಿ ತುಂಬಾ ಇದೆ ಅಂದಿದ್ದಾರೆ. ಅವರ ಒಂದು ನೀವು ಕಲರ್ ಯಾವ್ದು ಕಲರ್ ಹೇಳ್ತೀರಾ ಆ ಕಲರ್ ಸ್ಯಾರಿದು ಡಾಲ್ ಗಳನ್ನ ಸೈಜ್ ಗಳನ್ನ ಹೇಳಿದ್ರೆ ಸಾಕು, ತಗೊಂಬಂದ್ ಕೊಡ್ತಾರೆ.
ಸಿಗುತ್ತೆ. ಹೌದು ಹೌದು
ಡಾಲ್ಗಳೆಲ್ಲ ಪ್ರೈಸ್ ಎಲ್ಲಿಂದ ಬರುತ್ತೆ ಸರ್?
ಮೇಡಮ್, ಇದೆಲ್ಲ ನಿಮಗೆ ಏಯ್ಟ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
Eight hundred
ನಮ್ದೆಲ್ಲ quality washable, hundred percent washable ಇದು.
ವಾಷಬಲ್. ಈಗ ಬಂದ್ಬಿಟ್ಟು ದೇವ್ರುಗಳನ್ನ ಕಮಲದಲ್ಲಿ ಮಾಡ್ಬೇಕಂದ್ರೆ ಅವಾಗ ಏನ್ ಮಾಡೋರು, ಪೇಪರ್ ನಲ್ಲೆಲ್ಲ ಅವರೇ ಮಾಡ್ಕೊಳ್ಳೋರು ಸರ್, ಅಷ್ಟು ಫಿನಿಶಿಂಗ್ ಇರ್ತಿರ್ಲಿಲ್ಲ.
ಹೌದು, ಇರ್ತಿರ್ಲಿಲ್ಲ. ಹೌದು
ಈಗ ಬಂದ್ಬಿಟ್ಟು ರೆಡಿ ಕಮಲಗಳು ಬರ್ತಾ ಇದೆ.
ಹೌದು
ಸೊ ಏನ್ ಪ್ರೈಸ್ ಇರತ್ತಿವಲ್ಲ ಮಿನಿಮಮ್ ಇಂದ ಎಲ್ಲಿವರೆಗೂ
ಮೇಡಮ್, ಇದು ಅವರೇಜ್ ನಿಮಗೆ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್.
ಸ್ಟಾರ್ಟ್ ಆಗುತ್ತೆ?
ಹೌದು,
ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇಂದ ಈ ರೀತಿ ಕಮಲಗಳು, ರೆಡಿ ಕಮಲಗಳು ಪುಟ್ಟದು ದೊಡ್ಡದು ಸಿಗ್ತಾ ಹೋಗುತ್ತೆ.
ಹಾಂ,
ನೀವು ಇಲ್ಲಿ ಸಣ್ಣದು ಇಡ್ತಾ ಹೋಗ್ಬೋದು.
ಇರ್ಬೋದು ಮೇಡಮ್, ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್.
ದೇವ್ರುಗಳನ್ನ ಇಟ್ಟ ಇನ್ನು ಸಖತ್ತಾಗಿ ಕಾಣತ್ತೆ, ಚೆನ್ನಾಗ್ ಕಾಣತ್ತೆ.
ಹೌದು ಹೌದು, ಇದೆಲ್ಲ ಐದು ಸೈಜ್ ಬರುತ್ತೆ ಮೇಡಮ್.
ಹೌದು. ಸೊ ನೋಡ್ಬೋದು ಐದ್ ಸೈಜ್.
ಹಾ, ಇದೆಲ್ಲ ಸ್ವಲ್ಪ ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ಇದೆಲ್ಲ ನಿಮಗೆ ಬೇಗ ಬಂದ್ರೆ ಮಾತ್ರ ಮೇಡಮ್.
ಬೇಗನೆ ಬರ್ಬೇಕು ಅಲ್ವಾ? ನಾವೆಲ್ಟೀಸ್ ಬಂದ್ಬಿಟ್ಟು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ ಡೌನ್ ಬಂದ್ರೆ ಬಸವಣ್ಣನ ದೇವಸ್ಥಾನ ದ ಪಕ್ಕದ ರೋಡ್ ಅಲ್ಲಿ ಇರುವಂತಹ ಮಂಜುನಾಥ ಟಾಕೀಸ್ ರೋಡ್ ಅಲ್ಲಿ ಮಂದಾರ ನಾವೆಲ್ಟೀಸ್ ಅನ್ನೋ ಶಾಪ್ ಇದೆ.
ಹೌದು
ಈ ಶಾಪ್ ಅಲ್ಲಿ ವರಮಹಾಲಕ್ಷ್ಮಿಗೆ ಬೇಕಾದಂತ ಪ್ರತಿಯೊಂದು ಐಟಮ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ, ಬ್ಯಾಕ್ ಡ್ರಾಪ್ ಆಗಿರ್ಬೋದು, ಮುಖ ಆಗಿರ್ಬೋದು, ಅದಕ್ಕೆ ಯೂಸ್ ಮಾಡೋಂಥ ಆಭರಣಗಳಾಗಿರ್ಬೋದು, ಡಾಲ್ ಆಗಿರ್ಬೋದು, ಹಾರಗಳಾಗಿರ್ಬೋದು, ಈ ರೀತಿಯಾದಂತ ಆಗಿರ್ಬೋದು, ಕೈ ಕಾಲುಗಳಾಗಿರ್ಬೋದು, ಪ್ರತಿಯೊಂದು ಸಿಲ್ವರ್, ಗೋಲ್ಡ್ ಪಾಲಿಶ್, ಹಾಗೆ ಜರ್ಮನ್ ಸಿಲ್ವರ್ ಆಗಿದ್ದು ವೆರೈಟೀಸ್, ಹ್ಯೂಜ್ ವೆರೈಟೀಸ್ ಗಳನ್ನ ನಾವು ಇಲ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಏನು ಅಂತಂದ್ರೆ ನೀವು ಎಲ್ಲಾ ಐಟಮ್ಸ್ ಗಳನ್ನ ನೀವು ಇಲ್ಲೇ ತಗೊಂಡ್ರೆ ಎಷ್ಟು ಹೆಚ್ಚು ಎಷ್ಟು ಪರ್ಚೇಸ್ ಮಾಡ್ತೀರೋ ಅಷ್ಟು ನಾವು ಪ್ರೈಸ್ ಅಲ್ಲಿ ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ವರ್ಕ್ ಇದು ಮತ್ತೆ ಮಿಷಿನರಿ ವರ್ಕ್ ಅಲ್ಲ, ಹಂಗ ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿ ಇದೆ.
ಹ್ಯಾಂಡ್ ವರ್ಕ್ ಹೌದು, ಮತ್ತೆ ಇದು ಗಟ್ಟಿನೂ ಇದೆ, ಕ್ವಾಲಿಟಿ ವೈಸ್ ಆಗ್ತಾ ಹೋಗುತ್ತೆ.
ಹೌದು
ಇದು ಸ್ವಲ್ಪ ದೊಡ್ಡದಿದೆ, ಹೆವಿ ವರ್ಕ್ ಇರೋದ್ರಿಂದ ಸ್ವಲ್ಪ ಪ್ರೈಸ್ ಹಂಗಾಗತ್ತೆ.
ಹೌದು, ವರ್ಕ್ ಜಾಸ್ತಿ ಇದೆ. ಹೌದು ಹೌದು,
ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ತೌಸಂಡ್ ಎಷ್ಟು ಮಿನಿಮಮ್ ಅಂದ್ರೆ ಒಂದು ಏಯ್ಟ್ ಹಂಡ್ರೆಡ್ ಇಂದ ಲೋಟಸ್ ಸಿಗುತ್ತೆ.
ಏಟ್ ಹಂಡ್ರೆಡ್ ಇಂದ ಸ್ಟಾರ್ಟ್.
ಇದು ಬಂದ್ಬಿಟ್ಟು ಸ್ವಲ್ಪ ಹೆವಿ ಇರೋಂಥದ್ದು, ತ್ರೀ ಸ್ಟೆಪ್ಸ್ ಲೋಟಸ್. ಇವೆಲ್ಲ ಬಂದ್ಬಿಟ್ಟು ಮಂದಾರ ನಾವೆಲ್ಟೀಸ್ ಅಲ್ಲಿ ಸಿಗುತ್ತೆ. ಅವ್ರು ಹೇಳ್ತಿರೋದು ಏನು ಅಂದ್ರೆ ಎಲ್ಲಾ ಐಟಮ್ಸ್ ಗಳನ್ನ ತುಂಬಾ ಐಟಮ್ಸ್ ನೀವು ಪರ್ಚೇಸ್ ಮಾಡಿದ್ದೆ ಆದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸ್ವಲ್ಪ ಬೆಟರ್ ಪ್ರೈಸ್ ಅಲ್ಲಿ ನಾನು ಹಾಕೊಡ್ತೀನಿ ಅಂದಿದ್ದಾರೆ. ನಾನು ಇಲ್ಲಿ ಬಂದ್ರೆ ನಿಮ್ಗೆ ಎಲ್ಲಾ ತರ ವೆರೈಟಿ ನೀವು ನೀವು ಅನ್ಕೊಂಡೇ ಇರಲ್ಲ ಅನ್ಸುತ್ತೆ ಇಷ್ಟು ವೆರೈಟಿ ಬಂದಿದೆ ಅಂತ.
ಹೌದು, ಎಕ್ಸ್ಪೆಕ್ಟ್ ಮಾಡಿರಲ್ಲ ಮೇಡಮ್ ಈ ಸಣ್ಣ ಅಂಗಡಿಯಲ್ಲಿ ಈ ರೇಂಜಿಗೆ ಸಿಗತ್ತಾ ಅಂತ.
ಹಾ, ಯಾಕಂದ್ರೆ ಹಾ ಹೌದು, ಆಮೇಲೆ ವರ್ಷ ವರ್ಷ ಒಂದೊಂದೊಂದೊಂದು ವೆರೈಟಿ ಬರ್ತಾ ಹೋಗುತ್ತೆ, ಡಿಸೈನ್ ಚೇಂಜ್ ಆಗುತ್ತೆ ಮುಟ್ಟೋದೆಲ್ಲ.
ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟ್ರೆಂಡ್ ಬಂದಿದೆ ತರ್ಸೋದು, ಹಳೆ ಸ್ಟಾಕ್ ಮುಟ್ಟೋದೇ ಇಲ್ಲ. ಹೌದು,
ಸೊ ಟ್ರೆಂಡ್ ಇರೋಂಥದ್ದು ಐಟಮ್ಸ್ ಗಳೇನಾದ್ರೂ ನೀವು ಸರ್ಚ್ ಮಾಡ್ತಿದ್ರೆ ಮಂದಾರ ನಾವೆಲ್ಟೀಸ್ ಅಲ್ಲಿ ಒಳ್ಳೆ ಬೆಸ್ಟ್ ಚಾಯ್ಸ್. ಡೆಕೋರೇಷನ್ಗೆ ಪಕ್ಕದಲ್ಲಿ ಈ ತರ ಆನೆ ಎಲ್ಲ ಇಡ್ಬೇಕು ಅಂತ ಏನಾದ್ರೂ ಇದ್ರೆ ಇದ್ರಲ್ಲಿ ವೆರೈಟೀಸ್ ಇದೆ. ಸೊ ಈ ತರ ಫಿಕ್ಸ್ ಮಾಡ್ಬಿಟ್ರೆ ಈ ರೀತಿಯಾಗಿ ಅಕ್ಕಪಕ್ಕ ಇಡ್ಬೋದು. ಈ ತರದ್ ಎರಡ್ ಇರುತ್ತೆ, ಪಕ್ಕ ಇಡ್ಬೋದು. ಬೇಡ ನಂಗೆ ಈ ತರದ್ದು ಅಂದ್ರೆ ಡಾಲ್ಗಳನ್ನ ದೇ ಅಮ್ಮನ ಪಕ್ಕ ಪಕ್ಕ ಡಾಲ್ಗಳನ್ನ ಏನಾದ್ರೂ ನೀವು ಡೆಕೋರೇಷನ್ ಯೂಸ್ ಮಾಡ್ಬೇಕು ಅಂದ್ರೆ ಪೇರ್ ಇದೆ ನೋಡ್ರಿ. ಇದ್ರಲ್ಲೂ ಕಲರ್ಸ್ ಇದೆ ಅವ್ರ ಕಲರ್.
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್,
ನನಗನ್ಸುತ್ತೆ ಯಾವ ಸ್ಯಾರಿ ನಾವು ತಗೋತೀವೋ ಅದ್ರ ಬ್ಯಾಕ್ ಗ್ರೌಂಡ್ ಕಾಂಟ್ರಾಸ್ಟ್ ಹಾಕ್ಬೇಕು, ಅವಾಗ ಚೆನ್ನಾಗ್ ಕಾಣುತ್ತೆ.
ಅದಕ್ಕೆ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಅಲ್ಲಿ ಹಾಕ್ಬೇಕು ಮೇಡಮ್. ಹೌದು, ಚೆನ್ನಾಗಿ ಕಾಣುತ್ತೆ. ಹೌದು
ಸೊ ಇವೆಲ್ಲ ಹ್ಯಾಂಗ್ ಮಾಡೋದಕ್ಕೆ
ಹೌದು
ಈಗ ನಾವು ಯಾವ ಕಲರ್ ಸ್ಯಾರಿ ದೇವರಿಗೆ ಮಾಡ್ತೀವೋ ಈ ರೀತಿಯಾಗಿ ಹಾರಗಳನ್ನು ಹೋ ಓಕೆ ಬ್ಯಾಕ್ ಗ್ರೌಂಡ್ ಅಲ್ಲೂ ಹಾಕ್ತಾರೆ ಈ ತರದ್ದು.
ಹೌದು ಮೇಡಮ್.
ಸೊ ನನ್ನ ಪ್ರಕಾರ ನೀವು ಇಲ್ಲಿ ಬಂದ್ರೆ ಬ್ಯಾಕ್ ಗ್ರೌಂಡ್ಗೆ ಫ್ಲವರ್ಸ್ ಹ್ಯಾಂಗ್ ಮಾಡೋದಾಗಿರ್ಬೋದು, ಹಾ ವೈಟ್ ಫ್ಲವರ್ಸ್ ಸಿಗತ್ತೆ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಹಾ ಅವರು ಆಕ್ಚುಲಿ ಹೇಳ್ತಿರೋದೇನು ಅಂತಂದ್ರೆ ಆ, ಹಬ್ಬ ಆಕ್ಚುಲಿ ಹೇಳೋಂಥದ್ದು ಏನು ಅಂತಂದ್ರೆ ಹಬ್ಬ ಒಂದ್ ವಾರ ಇದ್ದಂಗೆ ಬಂದ್ರೆ ಎಲ್ಲಾ ಸ್ಟಾಕ್ಗಳು ಸೋಲ್ಡ್ ಔಟ್ ಆಗಿರುತ್ತೆ.
ಲೋಟಸ್ ಸಿಗತ್ತೆ, ಹಾರಗಳು, ಆ ತರ ವೈಟ್ ಫ್ಲವರ್, ಈ ತರ ಹಾರಗಳು ಸಿಗತ್ತೆ, ಬ್ಯಾಕ್ ಗ್ರೌಂಡ್ ಬಿಡೋದು. ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ ಮೇಡಮ್, ಹೆಂಗ್ ಹೆಂಗ್ ಬೇಕಾದ್ರೂ ಖಾಲಿ ಆಗ್ಬೋದು.
ಅದಕ್ಕೆ ದಯವಿಟ್ಟು ಈಗಿಂದಾನೇ ನೀವು ಬರ್ತಾ ಹೋದ್ರೆ ಅಕಸ್ಮಾತ್ ನಮ್ಮ ಹತ್ರ ಸ್ಟಾಕ್ ಖಾಲಿ ಆಗಿದ್ರು ಕೂಡ ನಾವು ತರ್ಸ್ಕೊಡಕ್ಕೆ ಟೈಮ್ ಉಳಿಯುತ್ತೆ. ನೀವು ಕೊನೆ ಟೈಮಲ್ಲಿ ಬಂದ್ಬಿಟ್ರೆ ಸ್ವಲ್ಪ ಇರಲ್ಲ, ತರ್ಸೋಷ್ಟೊತ್ತಿಗೆ ಹಬ್ಬನೇ ಮುಗ್ದೋಗ್ಬಿಟ್ಟಿರತ್ತೆ ಅಂತ ಹೇಳಿದಾರೆ.
ಹೌದು, ಸ್ಟಾಕ್ ಇರಲ್ಲ, ಕಲೆಕ್ಷನ್ ಕಮ್ಮಿ ಇರುತ್ತೆ, ಆಮೇಲೆ ಮುಗ್ದೋಗಿರುತ್ತೆ.
ಸೊ ಬೆಟರ್ ನೀವು ಇಲ್ಲಿ ಬಂದ್ರೆ ಎಲ್ಲಾ ರೀತಿಯಾದ ವೆರೈಟೀಸ್ ಗಳನ್ನ ನೋಡ್ಬೋದು. ನಂಗ್ ಅನ್ಸುತ್ತೆ ಈ ವಿಡಿಯೋನಲ್ಲಿನೂ ತೋರ್ಸ್ದೆ ಇರೋ ಅಂತದ್ ಇನ್ನೂ ಎಷ್ಟಿದೆಯಪ್ಪ ಅಂತ ಬೇಕು.
ದಿನ ಇಡೀ ಬೇಕು ಮೇಡಮ್, ಒಂದ್ ದಿನ ಇಡೀ ಬೇಕು ಇದಕ್ಕೆ ಅಂತ.
ಎಲ್ಲ ವೆರೈಟೀಸ್ ಇರುತ್ತೆ, ಚಿಕ್ಕದಿರುತ್ತೆ, ದೊಡ್ಡದಿರುತ್ತೆ. ಈ ತರ ಹಿಂದ್ಗಡೆ ನಾವು ಸಿಕ್ಸ್ಬೋದು. ಆ, ಬಳೆ ಕಂಬದಲ್ಲಿ ನೋಡಿ ಇದೊಂದು ವೆರೈಟೀಸ್ ಆಫ್ ಕಲರ್ ಕಾಂಬಿನೇಷನ್ ಇರೋಂಥದ್ದು. ಒಂದೊಂದ್ ಒಂದೊಂದ್ ವೆರೈಟಿ. ನನ್ ಪ್ರಕಾರ ಮುಖ, ಕೈ ಕಾಲು, ಕಿರೀಟಗಳಲ್ಲಂತೂ ಒಂದು ಹ್ಯೂಜ್ ವೆರೈಟಿ ಇದೆ ಸರ್. ಸೈಜ್ ವಿತ್ ಸೈಜ್ ಅಲ್ಲಿ ಕೂಡ ಒಳ್ಳೆ ವೆರೈಟಿ ಇದೆ ಇಲ್ಲಿ.
ಹೌದು ಹೌದು
ನೀವು ಆರಾಮಾಗಿ ಬಂದ್ರೆ ಆ, ಈಗ ಲೇಟೆಸ್ಟ್ ಟ್ರೆಂಡ್ ಇರೋಂಥ ಡಿಸೈನಿನ ಎಲ್ಲಾ ವಸ್ತುಗಳು ಕೂಡ ಸಿಗುತ್ತೆ.
ಇದಾಗಿತ್ತು ಆ, ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ಇನ್ನೇನ್ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಐಟಮ್ಸ್ಗಳಾಗಿರ್ಬೋದು, ಬ್ಯಾಕ್ ಡ್ರಾಪ್ಸ್ ಆಗಿರ್ಬೋದು, ವೆರೈಟೀಸ್ ಏನೇನಿದೆ ಆ ಪ್ರತಿಯೊಂದು ವೆರೈಟೀಸ್ನ ನಾನು ಈ ಒಂದು ವ್ಲಾಗ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೆಟರ್ ನೀವು ವರಮಹಾಲಕ್ಷ್ಮಿ ಪೂಜೆಗೆ ಶಿವಮೊಗ್ಗದಲ್ಲಿ ಏನಾದರೂ ಈ ಲೇಟೆಸ್ಟ್ ಟ್ರೆಂಡಿ ಇರೋಂತಹ ಐಟಮ್ಸ್ಗಳನ್ನ ಏನಾದರೂ ಸರ್ಚ್ ಮಾಡ್ತಾ ಇದ್ರೆ ಈ ಒಂದು ವ್ಲಾಗ್ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.